ಈ ವಿಚಿತ್ರ ಯಾರು ನೋಡೇ ಇಲ್ಲ ಬಹುಶಃ. ಇದು ಹೇಗಾಯ್ತು ಅಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇದೀವಿ ನಾವು.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ. ಕೆಲವೇ ಕ್ಷಣಗಳಲ್ಲಿ ಮೇಲೆ ವೇದಿಕೆ ಮೇಲೆ ಇದರದ್ದು ಹೇಗಾಯ್ತು ಅಂತ ವಿಶ್ಲೇಷಣೆ ಕೊಡೋಣ.
ಏನಾದ್ರೂ ಫೀಲ್ ಆಗ್ತಾ ಇದೆಯಾ ಅಲ್ಲಿ?
ಹಾ, ಮಗಳು ಒದೆಯುತ್ತೆ ತುಂಬಾ ಆಗಾಗ.
ಇಲ್ಲ ಇಲ್ಲ, ಒದಿಸ್ಕೋಬೇಕಾಗತ್ತೆ ಅವಾಗ ಅವಾಗ, ಏನ್ ಮಾಡಕ್ಕಾಗಲ್ಲ. ಈಗ ಸರಿ ಸರ್, ಆಯ್ತಾಯ್ತು, ಆರಾಮಾಗಿರಿ ನೀವು, ಸಮಾಧಾನ ಮಾಡ್ಕೊಳ್ಳಿ. ಈಗ ಶಾಸ್ತ್ರನ ಶುರು ಮಾಡೋಣ. ಶಾಸ್ತ್ರ ಶುರು ಮಾಡಕ್ಕೆ ನಿಮ್ಮ ಸ್ನೇಹಿತರು ನಮ್ಮ ಗಂಡ ಐಕ್ಳು ಮುತ್ತೈದಾಸ್, ಪ್ಲೀಸ್. ಅಲ್ಲ, ಈಗ ನಮಗ್ ಗೊತ್ತಿಲ್ಲ ಸರ್, ನಮಗೂ ಹೊಸ್ದು. ಬನ್ನಿ ಸರ್ ನೀವು. ಈಗ ಹೆಣ್ಮಕ್ಳಿಗೆ ಶಾಸ್ತ್ರ ಮಾಡಕ್ ಹೆಣ್ಮಕ್ಳು ಬರ್ತಾರೆ, ಗಂಡ್ ಮಕ್ಳಿಗೆ ಶಾಸ್ತ್ರ ಮಾಡಕ್ ಗಂಡ್ ಮಕ್ಳೇ ಬರ್ಬೇಕು. ಬನ್ನಿ ಬನ್ನಿ, ದಯವಿಟ್ಟು ಶಾಸ್ತ್ರ ಮಾಡಿ.
ಸರ್, ಕ್ಯಾಮ್ರಾ ಕ್ಯಾಮ್ರಾ ಕಡೆ.
ಆ ಕಡೆ ಮಾಡ್ಬೇಕು.
ಇಬ್ರು ಸರಿ ಹಾಕಿಲ್ಲ.
ಆಹಾಹಾಹಾ. ಈಗ ನೋಡಿ ಸರ್, ಸೂಪರ್ ಆಗಿ ಕಾಣ್ತಾ ಇದ್ದೀರಾ ನೀವು. ಆಮೇಲೆ ಇನ್ನೇನ್ ಮಾಡ್ತೀರಾ? ಶಾಸ್ತ್ರ ಮಾಡ್ತೀರಾ ಸರ್, ಮಾಡಿ ಏನಾದ್ರು ತಿನ್ಸಿ ಸ್ವಲ್ಪ ಏನಾದ್ರು ಅವ್ರಿಗೆ ಹೂವು ಹಾಕಿ ಅವ್ರ ಮೇಲೆ.
ಆರತಿ ಬೆಳಗ್ಗೆ ಶಾಸ್ತ್ರ ಮಾಡೋದಾ?
ಹೌದು, ಆರತಿ ಬೆಳಗ್ಗೆ ಶಾಸ್ತ್ರ ಮಾಡ್ಬೇಕು. ಸರಿ ಬನ್ನಿ ಇಲ್ಲಿ. ತಗೊಳ್ಳಿ, ಫಸ್ಟ್ ಹೂವು ಹಾಕಿ ಆಶೀರ್ವಾದ ಮಾಡಿ ಅವ್ರಿಗೆ.
ಇಲ್ಲ ಇಲ್ಲ, ಅವು ಅಲ್ಲ.
ಅಲ್ಲಿದೆ ಅಲ್ಲಿದೆ ಅದು.
ಅಲ್ಲ, ಆರ್ತಿ ಲಾಸ್ಟ್ ಅಲ್ಲಿ ಎತ್ತದು.
ಹೌದಾ?
ಇಲ್ಲಿದೆ ತಾಳಿ, ಒಬ್ರು ಹಿರಿಯರಿದ್ದಾರೆ. ಅಮ್ಮ ಬನ್ನಿ ಇಲ್ಲಿ, ಅಮ್ಮ ಬನ್ನಿ ಇಲ್ಲಿ. ನೀವ್ ಹೇಳ್ಕೊಡಿ ನಮ್ ಗಂಡ್ ಮಕ್ಳಿಗೆ ಹೆಂಗ್ ಮಾಡ್ಬೇಕು ಶಾಸ್ತ್ರ ಅಂತ.
ಏ ರಾಕಿ, ಬೇಡವೋ, ಲಾಸ್ಟ್ ಗೋ ಜಾಕಿ, ಕೇಳಿಸ್ಕೊ ಏನ್ ಹೇಳ್ತೀನಿ ಅಂತ ಹೇಳಿ.
ತಟ್ಟೆ ಮುಟ್ಸ್ಬಿಡಿ.
ಸರ್, ಏನಾದ್ರು ಒಂದ್ ತಿನ್ಸಿ ಹಂಗೆ, ಪಾಪ ಬೈಕ್ ಇರುತ್ತೆ.
ಇಲ್ಲ, ಇಲ್ಲ, ಮೇಡಮ್, ಇಲ್ಲ, ಇಲ್ಲ. ಅವ್ರ ಪ್ಲಾನಿಂಗ್ ಇದೆ.
ಅವ್ರೇನೋ ಪ್ಲಾನಿಂಗ್ ಇದೆ, ಮಾಡ್ತಾರೆ ಸುಮ್ಮನೆ.
ಹೌದಾ?
ಶಾಸ್ತ್ರ ಅದು.
ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದೀರಾ ಅವ್ರಿಗೆ? ದೃಷ್ಟಿ ತೆಗಿತಾ
ಏ, ಹೂವು ಹಾಕೋ.
ಹೂವ ಹೂವ ಹಾಕಿ.
ಹೂವು ಹಾಕೋ.
ಆ ಕಡೆ ಹೋಗ್ಬಿಟ್ಟು ಒಂದೊಂದೇ ತಟ್ಟೆ ಮುಡ್ಸೋಣ.
ತಟ್ಟೆ ಮುಟ್ಸ್ಬೇಕು, ಏನೋ ತಿನ್ಸ್ಬೇಕು.
ಒಂದೊಂದೇ ತಟ್ಟೆ, ಒಂದೊಂದ್ ತಟ್ಟೆ ತಗೊಳ್ಳಿ, ತಟ್ಟೆ ತಗೊಳ್ಳಿ.
ಮುಡ್ಸು.
ಹಾ, ಮುಡ್ಸಿ ಮುಡ್ಸಿ, ಎರಡು ಕೈಲಿ ತಗೊಳ್ಳಿ, ಮುಡ್ಸಿ.
ಹಾ. ಹಾ, ಸಾಕು, ಒಂದ್ ಎರಡು ಸಾಕು. ಹಾ, ಇದು ತಿನ್ಸಂಗಿನ.
ಇರ್ಲಿ ಇರ್ಲಿ.
ಯಾವ್ದು ತಿನ್ಬೇಕನ್ನಿಸ್ತಿದೆ ಸರ್ ನಿಮ್ಗೆ? ಎಲ್ಲ.
ಅಲ್ಲ, ಇವ್ರು ಸ್ವೀಟ್ ಕೊಡೋದು ಗೊತ್ತು, ಖಾರನೇ ಕೊಡ್ತಾವ್ರಲ್ಲ.
ಹಾ, ನೆಕ್ಸ್ಟ್.
ಬಾಯಿ ಸಿಹಿ ಮಾಡೋಣ. ಹಾ, ಬನ್ನಿ ಸರ್, ಬನ್ನಿ.
ಹಾ, ಮಾಡಿ ಮಾಡಿ ಮಾಡಿ.
ಅಮ್ಮ ನೋಡಿ, ಎಂತೆಂತ ವಿಚಿತ್ರ ನೋಡ್ತಾ ಇದೀವಿ ನಾವು. ಇದು ಯಾವ ರೀತಿ ಶಾಸ್ತ್ರ ಇದು? ವಿಚಿತ್ರ. ಗಂಡಸರೆಲ್ಲ ವಿಚಿತ್ರ ಅಂತ ಇದ್ದೀರಾ? ಮಾಡ್ತಾ ಇದ್ದೀರಾ? ವಾ, ವಾ. ಸರ್, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ಸುತ್ತೆ ಈ ತರ ಎಲ್ಲ ಶಾಸ್ತ್ರಗಳು ಮಾಡಿ.
ಇನ್ನೊಂದು ಮುಡ್ಸಿ.
ಎಷ್ಟ್ ಮಕ್ಳು ಸರ್ ನಿಮ್ಗೆ?
ದೊಡ್ಡ ತಗೊಳ್ಳಿ, ಯಾವ್ದು ದೊಡ್ಡ ತಗೊಳ್ಳಿ. ದೊಡ್ಡದು, ದೊಡ್ಡದು. ಇನ್ನೊಬ್ರು ಬನ್ನಿ, ನೆಕ್ಸ್ಟ್ ಬನ್ನಿ. ಐದು ಜನ ಮಾಡ್ಬೇಕು.
ಸಿಸೇರಿಯನ್ ನಾರ್ಮಲ್. ಹೇಳಿ ಸರ್, ಮೈಕಲ್ ಹೇಳಿ.
ಇಲ್ಲ, ಸಾರಿ, ಹೆಂಡತಿ ಹೆಸರು
ವೇದಿಕೆ ಮೇಲೆ ಹೇಳಲ್ಲ.
ಬೇಡಪ್ಪ.
ತಿನ್ಸಿ ಸರ್.
ಅಲ್ಲ, ಆ ಕಡೆ ಆ ಕಡೆನೇ ಹೋಗಿ, ಆ ಕಡೆನೇ ಹೋಗಿ.
Okay, next.
Sir, ಆ ಕಡೆನೇ ಹೋಗ್ಬಿಡಿ, ಆ ಕಡೆನೇ ಹೋಗ್ಬಿಡಿ, ಬರಬೇಡಿ ಆ ಕಡೆ. ಬನ್ನಿ. ಎಷ್ಟು ಎಷ್ಟು ಜನ? ಇಬ್ಬರಾದ್ರಿ.
ಅಮ್ಮ, ಇದು ಯಾವ ಊರ್ ಶಾಸ್ತ್ರ ಅಂತ ನಿಮ್ಗೆ ಗೊತ್ತಿಲ್ಲ. ಈ ಗಂಡಸ್ರು ಎಲ್ಲ ಊರಲ್ಲೂ ಗಂಡಸರು ಇದ್ದಾರೆ.
ವೈರಲ್ ಆಗ್ಬಿಡುತ್ತೆ ಇದು ರೀಲಲ್ಲಿ, ಗಂಡು ಮುತ್ತೈದೆ.
ಯಾವ
ಸರ್, ಹೊಟ್ಟೆ ಕವರ್ ಆಗ್ತಿದೆ ಬಾಳ ಇಷ್ಟ. ಶಾಲ್ ಈ ಕಡೆ ಹೊಟ್ಟೆ ಕಾಣ್ತಿಲ್ಲ ಅಲ್ಲ.
ಹಾ, ಅದೇ ತಿನ್ಸಮ್ಮ.
Thank you.
Next ಹೋಗ ಕೊಡೋಣ.
ಇನ್ನೊಬ್ರು ಅವರೇ.
ಪಡೆಯಪ್ಪ.
ಹೂವು ಹೂವು ಹಾಕಿ.
ಓ, ಸುಮ್ನೆ.
ಅಣ್ಣ, ಸೆರ್ಗಾಕನ್ ಶಾಸ್ತ್ರ ಮಾಡೋಣ. ಸೆರ್ಗಾಕನ್ ಶಾಸ್ತ್ರ ಮಾಡೋಣ.
ಹಾ, ಹೂವು ಹಾಕು.
ಸರ್, ಇವಾಗ ಎಲ್ರು ಎಲ್ಲ ನಿಮ್ಮ ಮುತ್ತೈದಾಸ್ ಎಲ್ಲ ಸೇರಿ ಒಂದು ಹಾಡನ್ನ ಹಾಡ್ಬೇಕು ಸರ್, ನೋಡಿ.